ಅವರ ಆಶೀರ್ವಾದದಿಂದ ಈ ಒಂದು ಸ್ಮಾರಕ ಇಲ್ಲಿ ನಿಂತಿದೆ. ಈ ಸ್ಮಾರಕವನ್ನು ಬೆಳೆಸೋಣ. ಗೋಕಾಕ್ ಅವರ ಬಗ್ಗೆ, ಅವರ ಜೀವನ ಚರಿತ್ರೆಯ ಬಗ್ಗೆ, ಅವರ ಮೌಲ್ಯಗಳ ಬಗ್ಗೆ, ಅವರು ಅವರು ನಡೆದಂಥ ದಾರಿಯ ಬಗ್ಗೆ ನಮ್ಮ ಮುಂದಿನ ಪೀಳಿಗೆಗೆ ಆ, ಸಿಗಲಿ. ಇದೇ ಅದೇ ರೀತಿಯಾಗಿ ನಮ್ಮ ಸ್ಮಾರಕ ಟ್ರಸ್ಟ್ ಆಲ್ರೆಡಿ ಈಗ ಪ್ರತಿ ಸ್ಕೂಲ್ ಕಾಲೇಜಿಗೆ ಗೋಕಾಕರ ಬಗ್ಗೆ ಒಂದು ಪುಸ್ತಕವನ್ನು ಸಹ ಉಚಿತವಾಗಿ ಕೊಡ್ತಾ ಇದ್ದಾರೆ. ಆ ಪುಸ್ತಕಗಳನ್ನು ನಮ್ಮ ಮಕ್ಕಳಿಗೆ, ನಮ್ಮ ಶಿಕ್ಷಕರು ಆ ಪುಸ್ತಕದ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು, ಅದರ ಬಗ್ಗೆ ಓದಿ ತಿಳ್ಕೋಬೇಕು. ನಾವು ಒಬ್ಬ ಗೋಕಾಕರಂತೆ ಮತ್ತೊಬ್ಬ ಗೋಕಾಕ್ ಇಲ್ಲಿ ಸವಣೂರಿನಲ್ಲಿ ಜನಿಸಬೇಕು, ಅವರಂಗೆ ನಾವು ಸಾಹಿತ್ಯಕ್ಕೆ, ದೇಶಕ್ಕೆ ಕೊಡುಗೆಯನ್ನು ನೀಡಬೇಕು ಅಂತ ಒಂದು ಪೀಳಿಗೆಯನ್ನು ನಾವು ಇಲ್ಲಿ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಮಹದಾಸೆಯಿಂದ ಈ ಸಾ- ಸ್ಮಾರಕ ಇಲ್ಲಿ ಉದ್ಭವ ಆಗಿದೆ. ಅದಕ್ಕೆಲ್ಲರೂ ನಾವು ಆ, ನಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಿ ಇದನ್ನು ಸಾರ್ಥಕಗೊಳಿಸೋಣ ಅಂತ ಹೇಳಿ ನನ್ನನ್ನು ಕರೆದು ಅಧ್ಯಕ್ಷತೆ ಮತ್ತು ಉದ್ಘಾಟನೆ ಮಾಡಿಸಿ ನನ್ನ ಮುಂದೆ ನನ್ನ ನನ್ನಿಂದ ಎರಡು ಮಾತನ್ನು ಆಡಲಿಕ್ಕೆ ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಧನ್ಯವಾದ ಅರ್ಪಿಸ್ತೇನೆ.